ಪ್ರಸ್ತುತ ಬಿತ್ತನೆ ಕಾರ್ಯ ಪ್ರಾರಂಭವಾಗಿರುವುದರಿಂದ ಮಂಡ್ಯ ಜಿಲ್ಲೆಯ ವಿಸಿ ನಾಲೆ ಕೊನೆ ಭಾಗಕ್ಕೆ ಸಮರ್ಪಕ ನೀರು ಒದಗಿಸುವಂತೆ ಆಗ್ರಹಿಸಿ ರೈತ ಸಂಘದ ನೇತೃತ್ವದಲ್ಲಿ ರೈತರು ಮಂಡ್ಯ ಕಾವೇರಿ ನೀರಾವರಿ ನಿಗಮದ ಕಚೇರಿ ಮುತ್ತಿಗೆ ಹಾಕಿ ಸೋಮವಾರ ಪ್ರತಿಭಟನೆ ನಡೆಸಿದ್ರು.
ರೈತರಿಗೆ ರೈತರಿಗೆ ರೈತರ ಗೋಳು, ರೈತರ ಬೆಳೆಗೆ ನೀರು ಬಿಡದ ನೀರಾವರಿ ಇಲಾಖೆಗೆ. ಮಂಡ್ಯ ಜಿಲ್ಲಾ ರೈತ ಸಂಘದ ಹೋರಾಟಕ್ಕೆ ಮಳವಳ್ಳಿ ಮತ್ತು ಮದ್ದೂರು ಭಾಗದ ಕೊನೆಯ ಭಾಗಗಳಿಗೆ ನೀರು.
ವಿಸಿ ನಾಲೆ ಅಚ್ಚುಕಟ್ಟಿನ ಲೋಕಸರ ಶಾಖೆಯ ಮದ್ದೂರು ಭಾಗ, ಮಳವಳ್ಳಿ ಕೊನೆ ಭಾಗ ಹಾಗೂ ಮದ್ದೂರು ತಾಲೂಕಿನ ಕೊನೆಯ ಅಚ್ಚುಕಟ್ಟಿಗೆ ಸಮರ್ಪಕವಾಗಿ ನೀರು ಒದಗಿಸದ ಪರಿಣಾಮ ನಾಟಿ ಕಾರ್ಯವು ನೆನೆಗುದಿಗೆ ಬಿದ್ದಿದೆ. ಕೃಷಿ ಚಟುವಟಿಕೆಗಳು ಪ್ರಾರಂಭವಾಗಿರುವ ಸಂದರ್ಭದಲ್ಲಿ ಕೆಲವು ಕಡೆಗಳಲ್ಲಿ ನಾಲಾ ಕಾಮಗಾರಿಗಳು ಕೈಗೆತ್ತಿಕೊಳ್ಳಲಾಗಿದೆ. ಇದಕ್ಕೆ ಆ ಭಾಗದ ಶಾಸಕರ ಬೇಜವಾಬ್ದಾರಿಯೇ ಕಾರಣ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ ಕಿಡಿಕಾರಿದರು.
ಮದ್ದೂರು ತಾಲೂಕು ಲೋಕಸಭಾ ಬ್ರಾಂಚ್ಗೆ, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಆಮೇಲೆ ಕೊನೆ ಭಾಗಕ್ಕೆ ಕೊಪ್ಪ ಕಡೆ ನೀರು ಕರೆಕ್ಟಾಗಿ ಹೋಗ್ತಾ ಇಲ್ಲ. ಅದು ಏನಾಗೈತೆ ಅಂದರೆ, ಲೋಕಸಭಾ ನಾಲೆನ ನಮ್ಮ ಜನಪ್ರತಿನಿಧಿಗಳು ಮದ್ದೂರು ಶಾಸಕರು ಹೇಳಿದ್ರು ಅಂತ ಈ ಕಾಮಗಾರಿ ಮಾಡ್ತಾಯಿದ್ದಾರೆ. ಯಾಕೆಂದರೆ ನೀವು ತಿಳ್ಕೊಳ್ಳಿ ಪತ್ರಿಕಾ ಮಾಧ್ಯಮದವರು, ಈ ತಿಂಗಳು ಕೊನೆಗೆ ನಾಟಿ ಮಾಡಲಿಲ್ಲ ಅಂದರೆ ಭತ್ತ ಆಗಲ್ಲ. ಮಕೆ ಮಳೆಗೆ ನಾವೆಲ್ಲ ಹಿಂದೆ ಹೇಳ್ತಿದ್ದು, ಮಕೆ ಮಳೆಗೆ ನಾಟಿ ಆಗಲಿಲ್ಲ ಅಂದರೆ ಭತ್ತ ಆಗಲ್ಲ, ಎಲ್ಲ ಚಳಿಗೆ ಸಿಗಾಕತ್ತದೆ, ಒಡೆನೇ ಸರಿಯಾಗಿ ಹೊಡೆಯೋದಿಲ್ಲ. ಇಂಥ ಕನಿಷ್ಠ ಜ್ಞಾನ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ. ನಾನು ಈ ವಿಚಾರನ ನಮ್ಮ ಜಿಲ್ಲಾ ಖಜಾಂಚಿಯವರಾದಂಥ ರವಿಕುಮಾರು ಒಂದು 20 ದಿವಸದ ಹಿಂದೆಯೇ ನನಗೆ ಹೇಳಿದ್ರು. ನಾನು ನಿರಂತರವಾಗಿ SC ಅವ್ರ ಸಂಪರ್ಕದಲ್ಲಿ ಇದ್ದೀನಿ. ಅವ್ರಿಗೆ ಹೇಳಿದ್ದೀನಿ ನಾನು, ನೀರು ಬಿಡಿ, ನೀವು ಈಗ ಕಾಮಗಾರಿ ಮಾಡಬೇಡಿ, ನಾವು ಬೆಳೆ ಬೆಳ್ಕೊಂಡ್ಮೇಲೆ ನಿಮ್ಮ ಕಾಮಗಾರಿ ಮಾಡಿ ಅಂತ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ ರವಿಕುಮಾರ್ ಬೋರಪುರ, ಶಂಕರೇಗೌಡ, ಮದ್ದೂರು ತಾಲೂಕು ಅಧ್ಯಕ್ಷ ಉಮೇಶ್, ವಿನೋದ್, ಬಾಬು, ಶಂಭುಗೌಡ, ಲಿಂಗಪ್ಪಾಜಿ, ಪಟೇಲ್, ಬೋರೇಗೌಡ, ಶಿವಲಿಂಗೇಗೌಡ, ಬೊಮ್ಮಲಿಂಗೇಗೌಡ, ನಾಗಲಿಂಗು ಹಾಗೂ ಚಿಕ್ಕಮರಿಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.